ಆಲೂರು ತಾಲೂಕಿನ ಕೆ.ಹೊಸಕೋಟೆ ಮತ್ತು ಕುಂದೂರು ಹೋಬಳಿ ವ್ಯಾಪ್ತಿಯ ಎರಡು ಹೋಬಳಿಗೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಫೋಟೋ ಮತ್ತು ಕರಪತ್ರಗಳಿಗೆ ಶ್ರೀ ಕೆಂಚಾಂಬಿಕೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವಿತರಣೆ ಮಾಡಲಾಯಿತು.
ಆಲೂರು ತಾಲೂಕಿನ ಕೆ.ಹೊಸಕೋಟೆ ಮತ್ತು ಕುಂದೂರು ಹೋಬಳಿ ವ್ಯಾಪ್ತಿಯ ಎರಡು ಹೋಬಳಿಗೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಫೋಟೋ ಮತ್ತು ಕರಪತ್ರಗಳಿಗೆ ಶ್ರೀ ಕೆಂಚಾಂಬಿಕೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಕಾಫಿ ಮಂಡಳಿ ಸದಸ್ಯರು ಉದಯ್ ಕುಮಾರ್ ಮಾತನಾಡಿ, ನಮ್ಮೆಲ್ಲರ ಬಹುದಿನಗಳ ಕನಸು ಶ್ರೀರಾಮ ಮಂದಿರ ನಿರ್ಮಾಣ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಿದ್ದು ಉದ್ಘಾಟನೆ ಜನವರಿ 22ರಂದು ಆಗಲಿದ್ದು, ನಾವೆಲ್ಲರೂ ಜನವರಿ 22 ಈ ದೇಶದ ಹಿಂದೂಗಳು ಒಗ್ಗೂಡುವ ಶುಭ ದಿನ. ಈ ಶುಭ ದಿನದಂದು ನಾವೆಲ್ಲರೂ ಸಹ ನಮ್ಮ ನಮ್ಮ ಊರಿನಲ್ಲಿ ಇರುವಂತಹ ದೇವಸ್ಥಾನ, ಗುಡಿ, ಗೋಪುರಗಳಲ್ಲಿ ಪೂಜೆ ಸಲ್ಲಿಸಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು. ಎಲ್ಲ ಹಿಂದೂ ಬಾಂಧವರು ತಮ್ಮ ತಮ್ಮ ಮನೆಗಳ ಮುಂದೆ 5ಕ್ಕಿಂತ ಹೆಚ್ಚು ದೀಪಗಳನ್ನು ಹಚ್ಚಿ ಈ ದೇಶದಲ್ಲಿ ತುಂಬಿರುವ ಜಾತಿ ಕಗ್ಗತ್ತಲನ್ನು ಹೋಗಲಾಡಿಸಿ ನಾವೆಲ್ಲರೂ ಹಿಂದೂ ಒಂದಾಗಬೇಕೆನ್ನುವ ಸಂದೇಶ ಕೊಡಬೇಕು ಎಂದರು. ಬಿಜೆಪಿ ಯುವ ಮುಖಂಡ ಸಮಾಜ ಸೇವಕ ಕಟ್ಟೆಗದ್ದೆ ನಾಗರಾಜು ಮಾತನಾಡಿ, ಈ ಕಾರ್ಯಕ್ರಮದ ಉದ್ದೇಶ ಹಿಂದೂ ಧರ್ಮದ ಜಾಗೃತಿ, ನಮ್ಮ ಸಂಸ್ಕೃತಿ ಎತ್ತಿ ಹಿಡಿಯುವಂತಹದ್ದು. ಭಾರತ ದೇಶ ಸಾಂಸ್ಕೃತಿಕ ಸುಸಂಸ್ಕೃತ ಪರಂಪರೆಗಳ ಕೂಡಿದ್ದು, ಒಡೆದು ಆಳಿದ ಅನ್ಯ ಧರ್ಮೀಯರ ಪಾಲಾಗಿದಂತಹ ಶ್ರೀರಾಮ ಮಂದಿರ ಉದಾಹರಣೆಯಾಗಿದೆ.
ನಮಸ್ಕರಿಸುತ್ತಾ ಈ ಒಂದು ಹಿಂದೂ ಧರ್ಮದ ಪರವಾಗಿ ತಾಯಿಗೆ ಧನ್ಯವಾದ ಸಲ್ಲಿಸುತ್ತಾ,
ಶ್ರೀರಾಮ ಮಂದಿರ ನೂರಾರು ದಶಕಗಳ ಹೋರಾಟದ ಪ್ರತಿಫಲವಾಗಿ ಭಾರತೀಯರಿಗೆ ನ್ಯಾಯ ದೊರಕಿದೆ.
ಇವತ್ತು ಮಹತ್ತರವಾದ ದಿನ ಅಭಿಯಾನವನ್ನು ಕೈಗೊಳ್ತಕ್ಕಂಥ ಒಂದು ಉತ್ತಮ ಬೈಠಕ್ ಈಗ ತಾನೇ ಮುಗಿಸಿದ್ವಿ.
ಹಿಂದೂ ಧರ್ಮದ ಧಾರ್ಮಿಕ ಮನೋಭಾವ ಇರುವಂತಹ ಭಕ್ತರಿಗೆ ಶ್ರೀರಾಮ ಮಂದಿರವೇ ಇತಿಹಾಸ ಎಂದರು.
ಈ ಬೈಠಕ್ ಉದ್ದೇಶ ಏನಂದರೆ,
ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ದಿವ್ಯಾ ಉದಯ್ ಕುಮಾರ್, ಬಿಜೆಪಿ ಉಪಾಧ್ಯಕ್ಷ ಪೂವಯ್ಯ, ಶ್ರೀ ಕೆಂಚಾಂಬ ದೇವಸ್ಥಾನದ ಅರ್ಚಕರು ರವಿ, ಅಧ್ಯಕ್ಷರು ರಘು, ಹರ್ಷ ಕಡ್ಲೂರು ಕೊಪ್ಪಲ್, ಚಂದನ್ ಐದೂರು, ಅಶೋಕ್ ಎಸ್ವೈ, ವಿನೋದ್ ಕುಮಾರ್, ಮೋಹನ್ ಐದೂರು, ಕುಮಾರ್ ಮಗ್ಗೆ, ಚೇತನ್ ಮೆಡಿಕಲ್, ಸುತ್ತಮುತ್ತಲಿನ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹಿಂದೂ ಧರ್ಮ ಜಾಗೃತಿ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋ.
ವರದಿ ಮೋಹನ್ ಕಾಡ್ಲೂರು.
ನಾವೆಲ್ಲ
22ನೇ ತಾರೀಕು, ಜನವರಿ 22ನೇ ತಾರೀಕು, 1924ನೇ ಇಸ್ವಿ ಬರುವಂತಹ ಜನವರಿ 22ನೇ ತಾರೀಕು ದಿವಸ ನಾವೆಲ್ಲರೂ ಹಿಂದೂಗಳು ಒಟ್ಟಾಗುವಂಥ ಒಂದು ಶುಭ
ಅಂತ ನಾನು ಭಾವಿಸ್ತೀನಿ.
ಆ ಕ್ಷಣಕ್ಕಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಎಲ್ಲರೂ ಅವತ್ತಿನ ದಿವಸ ನಾವೆಲ್ಲ ನಮ್ಮ ಕೆಲಸ ಕಾರ್ಯಗಳಿಗೆ ರಜಾ ಹಾಕಿ ಅವತ್ತಿನ ದಿವಸ ನಮ್ಮೂರಲ್ಲಿರುವಂಥ ಎಲ್ಲ ನಮ್ಮ ನಮ್ಮ ಊರಲ್ಲಿರುವಂಥ ದೇವಸ್ಥಾನ, ಗುಡಿ, ಗೋಪುರಗಳಲ್ಲಿ ಸೇರ್ಕೊಂಡು ನಾವು ಭಜನೆ, ಪೂಜೆ ಮಾಡೋದ್ರ ಮೂಲಕ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಹಾಗೆಯೇ ನಮ್ಮೆಲ್ಲ ಹಿಂದೂ ಬಾಂಧವರಿಗೆ ಒಂದು ಈ ಮೂಲಕ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಿಮ್ಮ ಮನೆಯ ಮುಂದೆ ಅವತ್ತು ಈ
ನಮಸ್ಕರಿಸುತ್ತಾ ಈ ಒಂದು ಹಿಂದೂ ಧರ್ಮದ ಪರವಾಗಿ ತಾಯಿಗೆ ಧನ್ಯವಾದ ಸಲ್ಲಿಸುತ್ತಾ, ಇವತ್ತು ಮಹತ್ತರವಾದ ದಿನ ಅಭಿಯಾನವನ್ನು ಕೈಗೊಳ್ತಕ್ಕಂಥ ಒಂದು ಉತ್ತಮ ಬೈಠಕ್ ಈಗ ತಾನೇ ಮುಗಿಸಿದ್ವಿ. ಈ ಬೈಠಕ್ ಉದ್ದೇಶ ಏನಂದರೆ, ಹಿಂದೂ ಧರ್ಮ ಜಾಗೃತಿ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಎತ್ತಿಡಿಯುವಂಥದ್ದು ಮೇಯ್ನ್. ಭಾರತ ಸಾಂಸ್ಕೃತಿಕ ಹಿನ್ನೆಲೆ ಹೊಂದಿರತಕ್ಕಂಥ ದೇಶ. ಈ ದೇಶದಲ್ಲಿ ಇತಿಹಾಸದ ಒಂದು ಸಾಂಸ್ಕೃತಿಕ ಸುಸಂಸ್ಕೃತ ಪರಂಪರೆಗಳು ಬೈಠಕ್ ಮಾಡಿಸಿದ್ವಿ. ಇದಕ್ಕೆ ಪೂರ್ವ ನಿಯೋಜನೆಯಾಗಿ ಏನು 3-4 ದಿವಸದ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ನೇತೃತ್ವದಲ್ಲಿ ಹಾಸನಕ್ಕೆ ನಮ್ಮ ರಾಮ ಮಂದಿರದ ಅಕ್ಷತೆ ಬಂದಿತ್ತು. ಅದು ನಿನ್ನೆ ಮೊನ್ನೆ ದಿನಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಸ್ವೀಕರಿಸಿದ್ವಿ. ಈ ದಿನ ಕೆಂಚಮ್ಮನಕೋಟೆ ಹೋಬಳಿ ಮತ್ತು ಕುಂದೂರು ಹೋಬಳಿಗೆ ಅಕ್ಷತೆ ಬೆಳಗ್ಗೆ ತಗೊಬರೋ ಮುಖಾಂತರ ಇಲ್ಲಿ ಮೊದಲನೇದಾಗಿ ಬಸವಣ್ಣ ದೇವಸ್ಥಾನಕ್ಕೆ ನಾವು ರಾತ್ರಿ ಅದನ್ನು ತಲುಪಿಸಿದ್ವಿ. ಅಲ್ಲಿ ಒಂದು ದಿವಸ ದರ್ಶನ ಆಯಿತು. ಬೆಳಗ್ಗೆ ಆಂಜನೇಯನ ದರ್ಶನ ಮುಗಿಸ್ಕೊಂಡು ಅಕ್ಷತೆ ಜೊತೆಗೆ ಎಲ್ಲ ಹಿಂದೂ ಭಕ್ತರು ಈಗ ಕೆಂಚಮ್ಮ ದೇವಸ್ಥಾನದ ಸನ್ನಿಧಿಗೆ ಬಂದು ಅಕ್ಷತೆಯನ್ನು ತಲುಪಿಸಿ ಈ ಒಂದು ಕಾರ್ಯ ರೂಪುರೇಷೆಗಳು ಯಾವ ಥರ ಮಾಡಬೇಕು, ನಾವು ಮನೆ ಮನೆಗೆ ತಲುಪಿಸೋದಕ್ಕೆ, ತಲುಪಿಸೋ ಉದ್ದೇಶಗಳೇನಕ್ಕೆ ಅನ್ನೋ ಬಗ್ಗೆ ಸುದೀರ್ಘ ಬೈಠಕ್ ಚರ್ಚೆ ಮುಗಿಸ್ಕೊಂಡು ಈಗ ಮುಂದಿನ ಕಾರ್ಯ ತಯಾರಿ.